ಎಲ್ಲರಿಗೂ ನಮಸ್ಕಾರ. ಬಿದ್ದೆನಾ ಬೀದಿಯೊಳಗೆ ಎದ್ದು ನಿಲ್ಲಕ್ಕಾಗದೆ ಎತ್ತಿ ನಿಲ್ಲಿಸೋ ಮಾದೇವ ಎಂಬ ಈ ಜಾನಪದ ಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ ಆಶೀರ್ವದಿಸಿ. ಬಿದ್ದೆನಾ ಬೀದಿಯೊಳಗೆ ಎದ್ದು ನಿಲ್ಲಕ್ಕಾಗದೆ ಎತ್ತಿ ನಿಲ್ಲಿಸೋರು ಯಾರು ಕಾಣದೆ, ಬಲು ನೊಂದು ಬೆಂದು ಬಂದೆ ನಿನ್ನ ಪಾದಕ್ಕೆ ಮಹದೇವ, ಬಂದೆ ನಿನ್ನ ಪಾದಕ್ಕೆ ಮಹದೇವ. ಬಿದ್ದೆನ ಬೀದಿಯೊಳಗೆ ಎದ್ದು ನಿಲ್ಲಕ್ಕಾಗದೆ ಎತ್ತಿ ನಿಲ್ಲಿಸೋರು ಯಾರು ಕಾಣದೆ, ಬಲು ನೊಂದು ಬೆಂದು ಬಂದೆ ನಿನ್ನ ಪಾದಕ್ಕೆ ಮಹದೇವ. ಬಲು ನೊಂದು ಬೆಂದು ಬಂದೆ ನಿನ್ನ ಪಾದಕ್ಕೆ ಮಹದೇವ. ಒಂದು ದಾರಿ ಕಾಣದೆ ಮುಂದೆ ಬರಲಾಗದೆ, ಒಂದು ದಾರಿ ಕಾಣದೆ ಮುಂದೆ ಬರಲಾಗದೆ, ಹಿಂದೆ ಮುಂದೆ ನೋಡುತ್ತಾ ಹಿಂದೆ ಮುಂದೆ ನೋಡುತ್ತಾ ನೊಂದ ಈ ಬಾಳಿಗೆ ಬೆಳಕಾಗಲು ಬಾರೋ ಮಹದೇವ. ನೊಂದ ಈ ಬಾಳಿಗೆ ಬೆಳಕಾಗಲು ಬಾರೋ ಮಹದೇವ. ಒಂದು ದಾರಿ ಕಾಣದೆ ಮುಂದೆ ಬರಲಾಗದೆ ಹಿಂದೆ ಮುಂದೆ ನೋಡುತ್ತಾ ನೊಂದ ಬಾಳಿಗೆ ಬೆಳಕಾಗಲು ಬಾರೋ ಮಹದೇವ. ನೊಂದ ಈ ಬಾಳಿಗೆ ಬೆಳಕಾಗು ಬಾರೋ ಮಹದೇವ ನೀನು. ನಿನ್ನ ಕಂದ ನಾನು ಅಂಗಲಾಚಿ ಬೇಡುವೆ, ನಿನ್ನ ಕಂದ ನಾನು ಅಂಗಲಾಚಿ ಬೇಡುವೆ, ಒಂದು ಬಾರಿ ಬಾರೋ ಈ ಕಂದನ ಈಡೇ ಆಸೆ ಈಡೇರಿಸೋ. ಒಂದು ಬಾರಿ ಬಾರೋ ಈ ಕಂದನಾಸೆ ಈಡೇರಿಸೋ ಮಹದೇವ. ಮಹದೇವ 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 ಮಮಕಾರದ ದೈವ ಮಹದೇವ. ಮಹದೇವ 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 ಮಮಕಾರದ ದೈವ ಮಹದೇವ.
ಬಿದ್ದೆನ ಬೀದಿಯೊಳಗೆ ಎದ್ದು ನಿಲ್ಲಕ್ಕಾಗದೆ, ಎತ್ತಿ ನಿಲ್ಲಿಸೋರ್ಯಾರು ಕಾಣದೆ, ಬಲು ನೊಂದು ಬೆಂದು ಬಂದೆ ನಿನ್ನ ಪಾದಕ್ಕೆ ಮಹದೇವ. ಬಲು ನೊಂದು ಬೆಂದು ಬಂದೆ ನಿನ್ನ ಪಾದಕ್ಕೆ ಮಹದೇವ. ಬಲು ನೊಂದು ಬಂದು ಬಂದೆ ನಿನ್ನ ಪಾದಕ್ಕೆ ಮಹದೇವ.